ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ಕಾರ್ಯಕ್ರಮ ನೋಡುತ್ತಿರುವ ನಿಮಗೆಲ್ಲರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ರೆಮಿಡಿ ನಿಮ್ಮ ಮುಂದೆ ತಂದಿದ್ದೀನಿ. ಆಲ್ರೆಡಿ ನೀವೆಲ್ಲ ಥಂಬ್ನೇಲ್ ನೋಡಿರ್ತೀರಾ, ಟೈಟಲ್ ನೋಡಿರ್ತೀರಾ, ವಿಷಯ ಗೊತ್ತಾಗಿರುತ್ತೆ. ವಿಪರೀತ ಸಾಲ ಆಗಿದ್ರೆ ಸಾಲದ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಂಡು ಅದರಿಂದ ಹೊರಬರೋದಕ್ಕೆ ಆಗದೆ ಒದ್ದಾಡ್ತಾ ಇದ್ರೆ ಕೇವಲ ಮೂರು ರೂಪಾಯಿಯ ನಾಣ್ಯಗಳನ್ನ ಇಲ್ಲಿ ಬಚ್ಚಿಡೋದ್ರಿಂದ ಇಪ್ಪತ್ತೊಂದು ದಿವಸಗಳಲ್ಲಿ ಅತ್ಯದ್ಭುತವಾದಂತಹ ನಿಮಗೆ ಪರಿಹಾರ ಸಿಗುತ್ತೆ ಎನ್ನುವ ನೂರಾರು ವರ್ಷ ಹಳೆಯ ಸೂಕ್ತ ಚಮತ್ಕಾರಿ ರೆಮಿಡಿಯನ್ನ ಹೊತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಆದರೆ ಈ ಮೂರು ರೂಪಾಯಿ ನಾಣ್ಯದ ರೆಮಿಡಿಯನ್ನ ತಿಳಿಯೋದಕ್ಕಿಂತ ಮುಂಚಿತವಾಗಿ ಒಂದು ಶುಭ ಮತ್ತು ಸಿಹಿ ಸಮಾಚಾರವನ್ನ ನಿಮ್ಮ ಮುಂದೆ ಹೇಳ್ತೀನಿ ವೀಕ್ಷಕರೇ. ಅದೇನಪ್ಪಾ ಅಂತಂದ್ರೆ, ನಿಮ್ಮ ನೆಚ್ಚಿನ jeeth media network ವಾಹಿನಿ ಬರುವ ಜುಲೈ ತಿಂಗಳಲ್ಲಿ ಎಂಟನೆಯ ವಾರ್ಷಿಕೋತ್ಸವದ ಸಿಹಿಯಾದ ಸಂಭ್ರಮವನ್ನ ನಿಮ್ಮ ಒಂದು ಬೆಂಬಲ ಮತ್ತು ಆಶೀರ್ವಾದದಿಂದ ಆಚರಿಸ್ಕೊಳ್ತಾ ಇದೆ. ಈ ಶುಭ ಸಂದರ್ಭದಲ್ಲಿ ನಾವು ಒಬ್ಬ ವಿಜೇತರಿಗೆ ಅಂದ್ರೆ ಲಕ್ಕಿ ಅದೃಷ್ಟವಂತ ವೀಕ್ಷಕರಿಗೆ ಬೆಲೆ ಬಾಳುವ ಮೊಬೈಲ್ ಫೋನ್ ಅನ್ನ ಗಿಫ್ಟ್ ಮಾಡುವಂತಹ ಯೋಚನೆಯಲ್ಲಿದ್ದೀವಿ. ಹಾಗಾಗಿ ಅದನ್ನ ನೀವು ಸಾಧ್ಯ ಮಾಡ್ಕೋಬೇಕು ಅಂದ್ರೆ ಈ ವಿಡಿಯೋ ಕೆಳಗಡೆ ಈಗಲೇ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಹೆಚ್ಚು ಕಮೆಂಟ್ ಮಾಡುವ ವೀಕ್ಷಕರನ್ನ ನಾವು ಲಕ್ಕಿ ಡ್ರಾ ಮುಖಾಂತರ ಆಯ್ಕೆ ಮಾಡಿ ಒಬ್ಬ ಲಕ್ಕಿ ವೀಕ್ಷಕರಿಗೆ ಬೆಲೆ ಬಾಳುವ ದುಬಾರಿ ಮೊಬೈಲ್ ಅನ್ನ ಗಿಫ್ಟ್ ಆಗಿ ನೀಡ್ತೀವಿ. ಒಂದು. ಇನ್ನೊಂದೇನಪ್ಪಾ ಅಂತಂದ್ರೆ ಇತರ ನಾಲ್ಕು ಲಕ್ಕಿ ವೀಕ್ಷಕರುಗಳಿಗೆ ಸಾವಿರಾರು ರೂಪಾಯಿ ಬೆಲೆ ಬಾಳುವ ಲಕ್ಷ್ಮೀ ಬೇರನ್ನ ಉಚಿತವಾಗಿ ಕೊಡ್ತೀವಿ. ಹಾಗಾಗಿ ಈ ಸದಾವಕಾಶವನ್ನ ಮಿಸ್ ಮಾಡ್ಕೊಳ್ಳದೆ ಈಗ್ಲೇ ಈ ವಿಡಿಯೋ ಕೆಳಗಡೆ ಜೈ ಶ್ರೀರಾಮ್ ಅಂತ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಬನ್ನಿ ವೀಕ್ಷಕರೇ, ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಒಂದು ಶುಭ ಸಮಾಚಾರ ಹೇಳಿ ಇವತ್ತಿನ ಸಂಚಿಕೆ ಆರಂಭ ಮಾಡ್ತೀನಿ. ನನ್ನ ನಂಬರ್ನ ತಗೊಳ್ಳಿ, nine six eight six three nine four one double six. ಇದು ನನ್ನ ದೂರವಾಣಿ ನಂಬರ್. ಇದಕ್ಕೆ ಕರೆ ಫೆಸಿಲಿಟಿ ಇಲ್ಲ, ಕೇವಲ ಮೆಸೇಜ್ ಫೆಸಿಲಿಟಿ ಇದೆ. ಅಂದ್ರೆ ವಾಟ್ಸಪ್ ಮುಖಾಂತರ ಗುರುಗಳ ಅಂದ್ರೆ sudhindra deshpande ಗುರುಗಳ ನನ್ನ ಅಪಾಯಿಂಟ್ಮೆಂಟ್ ಬೇಕು ಅಂತ ಅದರಲ್ಲಿ ಟೈಪ್ ಮಾಡಿ ವಾಟ್ಸಪ್ ಅಲ್ಲಿ ಮೆಸೇಜ್ ಕಳಿಸಿ, ನಮ್ಮ ಕಚೇರಿಯಿಂದ ನಿಮಗೆ ರೆಸ್ಪಾನ್ಸ್ ಬರುತ್ತೆ.
ನೀವು ಮೆಸೇಜ್ ಮಾಡಿದ ತಕ್ಷಣ ಇದು ಪೇಡ್ ಕನ್ಸಲ್ಟೇಷನ್ ಇರುತ್ತೆ. ಹತ್ತು ನಿಮಿಷ, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ನಿಮಿಷದ ಸ್ಲಾಟ್ ಸಿಗುತ್ತೆ. ನೀವು ಪೇಡ್ ಅಪಾಯಿಂಟ್ಮೆಂಟ್ ತಗೊಂಡ ತಕ್ಷಣ ನನ್ನಿಂದ ಕರೆ ಬರುತ್ತೆ ಅಂತ ನಿರೀಕ್ಷೆ ಮಾಡಬೇಡಿ. ಯಾಕೆ ಅಂತಂದ್ರೆ ಸುಮಾರು ಹತ್ತು ದಿವಸ, ಹದಿನೈದು ದಿವಸದ ಅಪಾಯಿಂಟ್ಮೆಂಟ್ಗಳು ಆಲ್ರೆಡಿ ಬುಕ್ ಆಗಿರುತ್ತೆ. ಹಾಗಾಗಿ ತಾಳ್ಮೆ ಇರಲಿ. ಸೊ ನನ್ನೊಟ್ಟಿಗೆ ಮಾತಾಡಬೇಕು ಅಂದ್ರೆ ಸ್ವಲ್ಪ ಸಮಯ ಅವಕಾಶ ಬೇಕಾಗುತ್ತೆ. ತಾಳ್ಮೆಯಿಂದ ನಿರೀಕ್ಷೆ ಮಾಡಿ, ಖಂಡಿತ ನನ್ನೊಟ್ಟಿಗೆ ನೀವು ಮಾತಾಡ್ಬೋದು. ಬನ್ನಿ, ಇವತ್ತಿನ ಒಂದು ವಿಷಯವನ್ನ ಹೇಳ್ತೀನಿ. ಸಾಲ ಅನ್ನುವ ಒಂದು ಏನು ವಿಷಯ ಇದೆ, ಇದು ಇತ್ತು ಅಂತಂದ್ರೆ ಜೀವನದಲ್ಲಿ ನೆಮ್ಮದಿಯೇ ಇರೋದಿಲ್ಲ. ಕೂತಲ್ಲಿ ನೆಮ್ಮದಿ ಇಲ್ಲ, ನಿಂತಲ್ಲಿ ನೆಮ್ಮದಿ ಇಲ್ಲ, ಊಟ ರುಚಿ ರುಚಿಸೋದಿಲ್ಲ, ನಿದ್ದೆ ಬರೋದಿಲ್ಲ, ಯಾವಾಗಾದ್ರೂ ಸಾಲ ತೀರಿತಪ್ಪ ಅನ್ನುವಂತಹ ಒಂದು ಟೆನ್ಷನ್ ಇರುತ್ತೆ. ಇನ್ನು ಕೆಲವೊಬ್ಬರಿಗೆ ಹೇಗೆ ಅಂತಂದ್ರೆ ಸಾಲ ಇನ್ನೇನು ತೀರ್ತು ಅನ್ನೋಷ್ಟರಲ್ಲಿ ಮತ್ತೊಂದು ಸಾಲ ರೆಡಿ ಇರುತ್ತೆ. ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ. ಹಾಗಾದ್ರೆ ಈ ಸಾಲ ಅನ್ನುವ ಪದವನ್ನ ಜೀವನದಿಂದ ಎಲಿಮಿನೇಟ್ ಮಾಡಬೇಕು ಅಂತಂದ್ರೆ ನಮ್ಮ ಸಹಾಯಕ್ಕೆ ಬರುವಂತದ್ದು ಪಲಾವೆಲೆ. ನೋಡಿ, ಪಲಾವೆಲೆ ಸಾಮಾನ್ಯವಾಗಿ ಎಲ್ಲರ ಮಸಾಲೆ ಡಬ್ಬಿಯಲ್ಲಿರುತ್ತೆ, ಎಲ್ಲರ ಮನೆಯಲ್ಲಿರುತ್ತೆ, ಖಂಡಿತವಾಗಿಯೂ ಪ್ರತಿಯೊಬ್ಬರ ಅಡಿಗೆ ಮನೆಯಲ್ಲಿರುತ್ತೆ ಪಲಾವೆಲೆ, ಪಲಾವಿಗೆ ಬಳಸುವಂತದ್ದು. ಇಲ್ಲಾಂದ್ರೂ ಕೂಡ ನೀವು ಕಿರಾಣಿ ಅಂಗಡಿಯಲ್ಲಿ, ಗ್ರೋಸರಿ ಸ್ಟೋರ್ ಅಲ್ಲಿ ಒಂದು ಹತ್ತು ರೂಪಾಯಿ ಕೊಟ್ರೆ ಈ ಪಲಾವೆಲೆ ಸಾಮಾನುಗಳೆಲ್ಲ ಸಿಗುತ್ತೆ. ಮಸಾಲೆ ಐಟಮ್ ಅಲ್ಲಿ ಇದು ಪಲಾವೆಲೆ ಇರುತ್ತೆ. ಈ ಪಲಾವೆಲೆಯನ್ನ ಇಟ್ಕೊಂಡು ಜೊತೆಗೆ ನೋಡಿ, ಈ ಚಕ್ಕೆ ಅಂತ ಬರುತ್ತೆ, ಸಿನಿಮನ್ ಸ್ಟಿಕ್ ಅಂತ ಏನ್ ಹೇಳ್ತೀವಿ, ಈ ಚಕ್ಕೆ ಇದು ಕೂಡ ಅಂಗಡಿಯಲ್ಲಿ ಸಿಗುತ್ತೆ. ಚಕ್ಕೆ, ಪಲಾವೆಲೆ ಮತ್ತು ಮೂರು ರೂಪಾಯಿ ಇಷ್ಟೇ ಸಾಮಗ್ರಿಗಳನ್ನು ಇಟ್ಕೊಂಡು ಸಾಲವನ್ನ ಇಪ್ಪತ್ತೊಂದು ದಿವಸ ದಿವಸಗಳಲ್ಲಿ ಹೊಡೆದಾಕ್ಬೋದು. ಯೂನಿವರ್ಸಿಗೆ ಪಾಸಿಟಿವ್ ಆಗಿ ಅಫರ್ಮೇಶನ್ ಮಾಡ್ಕೊಳ್ಳಿ. ನಾನು ಅದರ ರೆಮಿಡಿಯ ವಿಧಾನವನ್ನ ತೋರಿಸ್ತೀನಿ ಹೇಗ್ ಮಾಡ್ಬೇಕು ಅಂತ ಹೇಳಿ. ಇದನ್ನ ಇಂಥದ್ದೇ ದಿವಸ ಮಾಡಬೇಕು ಎನ್ನುವಂತಹ ವಿಧಿವಿಧಾನ ಇಲ್ಲ. ಯಾವ ತಿಥಿ, ನಕ್ಷತ್ರ, ವಾರ ಹ್ಮ್ ಯಾವುದು ನೋಡ್ಬೇಕಾಗಿಲ್ಲ. ನಿಮಗೆ ಸಾಲ ತುಂಬಾ ಬಾಧಿಸ್ತಾ ಇದೆಯಾ, ಸಂಕಟ ಆಗ್ತಾ ಇದೆಯಾ, ಒಂದೇ ಒಂದು ಸಾಲ ಸಾರಿ ಒಂದೇ ಒಂದು ಬಾರಿ ಈ ರೆಮಿಡಿ ಮಾಡ್ಕೊಳ್ಳಿ. ನೋಡಿ, ಏನ್ ಮಾಡ್ಕೊಳ್ಳಿ ಅಂತಂದ್ರೆ, ಸ್ನಾನ ಪೂಜಾದಿಗಳ ನಂತರ ಬೆಳಗ್ಗೆ ಆಗಿರ್ಬೋದು ಅಥವಾ ಸಂಜೆ ಆಗಿರ್ಬೋದು, ನಿಮಗೆ ಯಾವಾಗ ಮಾಡ್ಬೇಕು ಅನ್ಸುತ್ತ ಮಾಡಿ. ಮಾಡುವ ಮುಂಚೆ ಸ್ನಾನ ಮಾಡಿ ಮಾಡಿದ್ರೆ ಒಳ್ಳೆಯದು. ಸ್ನಾನ ಮಾಡಿ ದೇವರಿಗೆ ನಮಸ್ಕಾರ ಮಾಡಿ ಜೋಡಿ ದೀಪ ಬೆಳಗಿ ಈ ರೆಮಿಡಿ ಮಾಡ್ಕೊಳ್ಳಿ. ಒಂದೇ ಒಂದು ಗ್ಲಾಸ್ ಒಂದು ಗ್ಲಾಸ್ ನೀರು ತಗೊಳ್ಳಿ. ಇದಕ್ಕೆ ಬೇಕಾಗಿರುವಂತದ್ದು ಒಂದು ಗ್ಲಾಸ್ ನೀರು. ಈ ಒಂದು ಗ್ಲಾಸ್ ನೀರಿನಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ, ಇದನ್ನ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಒಂದೊಂದೇ ಪದಾರ್ಥಗಳನ್ನ ಅದರಲ್ಲಿ ಹಾಕ್ತಾ ಹೋಗ್ಬೇಕಾಗುತ್ತೆ. ಮೊದಲನೆಯದಾಗಿ ಪಲಾವೆಲೆ. ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯ. ಆರ್ಥಿಕವಾಗಿ ಏನಾದರೂ ಸಂಕಟ ಬಂದಿದ್ರೆ ಆರ್ಥಿಕ ಸಂಕಟದಿಂದ ಹೊರಗಡೆ ತೆಗೆಯುವಂತಹ, ಹೊರಗ ಹೊರಗಡೆ ತರುವಂತಹ, ಸಾಲ ತೀರೋದಕ್ಕೆ ಹೆಲ್ಪ್ ಮಾಡುವಂತಹ ಶಕ್ತಿ ಈ ಪಲಾವೆಲೆಗಿದೆ.
ಇದನ್ನ ಇದರ ಶಕ್ತಿಯನ್ನ ನೀವು ಈ ರೆಮಿಡಿ ಮಾಡಿನೇ ಕಂಡುಕೊಳ್ಬೇಕು, ನಿಮಗೆ ಅದ್ಭುತ ಅನ್ಸುತ್ತೆ. ಆಮೇಲೆ ಹೇಳ್ತೀರಾ, ಹೌದು ಗುರುಗಳೇ, ಪಲಾವ್ ಎಲೆ ನಮ್ಮ ಮನೆಯಲ್ಲಿತ್ತು, ಮಸಾಲೆ ಡಬ್ಬೆಯಲ್ಲಿ ಚಕ್ಕೆ ಕೂಡ ಇತ್ತು, ಹಾಗೆ ಒಂದು ರೂಪಾಯಿ ಕಾಯಿನ್ಸ್ ಕೂಡ ಇತ್ತು, ನೀರು ಇತ್ತು, ಗ್ಲಾಸು ಇತ್ತು, ಆದ್ರೆ ಈ ರೆಮಿಡಿ ಗೊತ್ತಿರ್ಲಿಲ್ಲ. ಇದನ್ನ ಮಾಡ್ಕೊಂಡಿದ್ರೆ ನಾವು ಯಾವಾಗ್ಲೋ ಸಾಲ ತೀರಿಸಿ ಕೈಯಲ್ಲಿ ಸಾವಿರಾರು ಹಣ, ಲಕ್ಷಾಂತರ ಹಣ ಇಟ್ಕೊಂಡು ಜೀವನದಲ್ಲಿ ನಗನಗ್ತಾ ಇರ್ತಿದ್ವಿ ಅಂತ ಕಡಾಖಂಡಿತವಾಗಿ ಹೇಳ್ತೀರಾ. ಅಂತಹ ಪವರ್ಫುಲ್ ರೆಮಿಡಿ ಇದು. ನೋಡಿ, ಇದನ್ನ ಮೊದಲು ಏನ್ ಮಾಡ್ಬೇಕು, ನೀರನ್ನ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಈ ರೆಮಿಡಿ ಮಾಡ್ಬೇಕಾದ್ರೆ ಪಲಾವ್ ಎಲೆಯನ್ನ ಪಲಾವ್ ಎಲೆಯನ್ನ ಇದರಲ್ಲಿ ಮುಳುಗಿಸಿ, ಈ ತರ ಮುಳುಗಿಸ್ಬೇಕಾಗತ್ತೆ. ನೋಡಿ, ಪಲಾವ್ ಎಲೆಯನ್ನ ನಾನು ನೀರಲ್ಲಿ ಮುಳುಗಿಸಿದ್ದೀನಿ. ಪಲಾವ್ ಎಲೆಯನ್ನ ಮುಳುಗಿಸಿದ ನಂತರ ಮೂರು ಚಕ್ಕೆ, ಮೂರು ಸಿನಿಮನ್ ಸ್ಟಿಕ್ ನೋಡಿ ಇದರಲ್ಲಿ ಹಾಕ್ಬೇಕಾಗತ್ತೆ. ಹಾಕ್ತಾ ಇದ್ದೀನಿ, ಒಂದು, ಎರಡು, ಮೂರು, ಮೂರು ಚಕ್ಕೆ ಅಂದ್ರೆ ಸಿನಿಮನ್ ಸ್ಟಿಕ್ ಅನ್ನ ಹಾಕಿದ್ದೀನಿ, ಪಲಾವ್ ಎಲೆಯನ್ನ ಹಾಕಿದ್ದೀನಿ. ತದನಂತರ ಮೂರು ಮೂರು ರೂಪಾಯಿಯ ಕಾಯಿನ್ ಅನ್ನ ಇದರಲ್ಲಿ ಮುಳುಗಿಸ್ತಾ ಇದ್ದೀನಿ. ಕಾಯಿನ್ ಅನ್ನ ಹಾಕ್ಬೇಕಾದ್ರೆ ಮನಸ್ಸಲ್ಲಿ ಶ್ರೀಂ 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 ಅಂತ ಮಾತೆ ಮಹಾಲಕ್ಷ್ಮಿಯ ಬೀಜ ಮಂತ್ರ ಹೇಳಿ ಒಂದೊಂದು ರೂಪಾಯಿ ಕಾಯಿನ್ ಅನ್ನ ಇದರಲ್ಲಿ ಮುಳುಗಿಸಿ. ಸೊ ಇದರಲ್ಲಿ ಏನೇನ್ ಹಾಕಿದ್ರಿ? ಒಂದು ಪಲಾವ್ ಎಲೆ ಇದೆ, ಪೂರ್ತಿಯಾಗಿ ಪಲಾವ್ ಎಲೆ, ಕಟ್ಟಾಗಿರ್ಬಾರ್ದು, ಮುರಿದಿರ್ಬಾರ್ದು, ಹರಿದಿರ್ಬಾರ್ದು ಅಂತ ಹಚ್ಚ ಹಸಿರಾದಂತಹ ಡ್ರೈಡ್ ಪಲಾವ್ ಎಲೆಯನ್ನ ಹಾಕಿದಿರಿ. ಆಮೇಲೆ ಮೂರು ಸಿನಿಮನ್ ಸ್ಟಿಕ್ ಚಕ್ಕೆಯನ್ನ ಹಾಕಿದಿರಿ. ಆಮೇಲೆ ಮೂರು ರೂಪಾಯಿಯ ನಾಣ್ಯವನ್ನ ಹಾಕಿದಿರಿ. ಇದೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಎಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಈ ಒಂದು ಸಾಲದಿಂದ ಹೊರಗಡೆ ತರುವಂತಹ ಗಾಜಿನ ಲೋಟವನ್ನ ಇದರಲ್ಲಿರುವ ಚಮತ್ಕಾರಿ ಪದಾರ್ಥಗಳನ್ನ ಏನ್ ಹಾಕಿದ್ದೀರಿ, ಇದನ್ನ ರೆಡಿ ಮಾಡ್ಕೊಂಡು ಕೈಯಲ್ಲಿ ಹಿಡ್ಕೊಂಡು ಹನ್ನೊಂದು ಬಾರಿ ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ ಅಂತ ಹೇಳಿ, ಆಮೇಲೆ ನೂರ ಎಂಟು ಸಲ ಶ್ರೀಂ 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 ಅಂತ ಮನಸ್ಸಲ್ಲಿ ಹೇಳ್ಕೊಂಡು ಮಾತೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಆಶೀರ್ವಾದ ಆಗ್ಲಿ, ಆದಷ್ಟು ಬೇಗ ಇಪ್ಪತ್ತೊಂದು ದಿನಗಳಲ್ಲಿ ನನ್ನ ಸಾಲದ ಒಂದು ಸುಳಿಯಿಂದ ಹೊರಗಡೆ ಕರ್ಕೊಂಡ್ ಬರ್ಬೇಕು, ಚಮತ್ಕಾರ ತೋರಿಸ್ಬೇಕು, ದುಡಿಯುವ ದಾರಿ ಓಪನ್ ಆಗ್ಬೇಕು, ಕಷ್ಟಪಟ್ಟು ದುಡಿಯೋದಕ್ಕೆ ನಾನು ರೆಡಿ ಇದ್ದೀನಿ, ನನಗೆ ಈ ಒಂದು ರೆಮಿಡಿಯಿಂದ ಯೂನಿವರ್ಸ್ಗೆ ಕನೆಕ್ಟ್ ಆಗಿ ಚಮತ್ಕಾರ ನಡೀಲಿ ಅಂತ ಹೇಳಿ ಇದನ್ನ ಕೈಯಲ್ಲಿ ಹಿಡ್ಕೊಂಡು ಪ್ರಾರ್ಥನೆ ಮಾಡಿ ನಿಮ್ಮ ಮನೆಯ ಉತ್ತರ ದಿಕ್ಕಿನಲ್ಲಿ ಈ ಗ್ಲಾಸ್ ಅನ್ನ ಇಟ್ಟು ಬಿಡಿ. ಇಪ್ಪತ್ತೊಂದು ದಿವಸ ಹಂಗೇ ಇರ್ಲಿ, ಅದ್ರ ಕಡೆ ತಿರುಗಿ ನೋಡೋದ್ ಬೇಡ. ಇಪ್ಪತ್ತೊಂದು ದಿವಸ ಆದ ಮೇಲೆ ಇದರಲ್ಲಿರುವಂತಹ ಎಲೆ ಚಕ್ಕೆಯನ್ನ ಮರದ ಕೆಳಗಡೆ ಹಾಕಿ, ನೀರನ್ನು ಕೂಡ ಮರಕ್ಕೆ ಹಾಕಿ, ಆ ಮೂರು ರೂಪಾಯಿ ಕಾಯಿನ್ ಅನ್ನ ಶುದ್ಧವಾಗಿ ಒರೆಸಿ ಅದನ್ನ ನಿಮ್ಮ ಪರ್ಸ್, ವ್ಯಾಲೆಟ್, ವ್ಯಾನಿಟಿ ಬ್ಯಾಗ್ ಅಥವಾ ಹಣ ಇಡುವಂತ ಸ್ಥಳದಲ್ಲಿ ಇಟ್ಬಿಟ್ರೆ ಸಾಕು. ಈ ರೆಮಿಡಿ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ವಿಶ್ವಾಸ, ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಮಾಡಿ ಸಾಲದ ಸುಳಿಯಿಂದ ಹೊರಗಡೆ ತರುವಂತ ಆಶೀರ್ವಾದವನ್ನ ಶ್ರೀಮನ್ನಾರಾಯಣರು ಮಾತೆ ಮಹಾಲಕ್ಷ್ಮಿ ಯೂನಿವರ್ಸ್ ನಿಮಗೆ ಮಾಡೇ ಮಾಡ್ತಾರೆ ಎನ್ನುವಂತಹ ವಿಶ್ವಾಸದೊಂದಿಗೆ ಈ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಆದಷ್ಟು ಹೆಚ್ಚು ಹೆಚ್ಚು ನೀವು ಇದನ್ನ ರೆಮಿಡಿ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಎಲ್ರಿಗೂ ಕೂಡ ಆರ್ಥಿಕವಾಗಿ ಲಾಭ ಆಗುವಂತಹ ಒಂದು, ಅವರು ಸಾಲದ ಸುಳಿಯಲ್ಲಿದ್ರೆ ಹೊರಗಡೆ ತರುವಂತಹ ಒಂದು ವ್ಯವಸ್ಥೆ ಮಾಡಿ ಪುಣ್ಯ ಕಟ್ಕೊಳ್ಳಿ. ಯಾಕೆ ಅಂತಂದ್ರೆ ಈ ವಿಡಿಯೋ ನೂರಾರು ಜನರಿಗೆ, ಸಾವಿರಾರು ಲಕ್ಷಾಂತರ ಜನರಿಗೆ ತಲುಪಬೇಕು. ಅವರು ಕೂಡ ಸಾಲದ ಸುಳಿಯಲ್ಲಿ ಇರ್ಬೋದಲ್ಲ. ನೋಡಿ, ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಅವರು ಈ ಒಂದು ಉಪಾಯ ಮಾಡಿ ಸಾಲದ ಸುಳಿಯಿಂದ ಟಕ್ ಅಂತ ಹೊರಗೆ ಬಂದ್ರೆ ನಿಮಗೂ ಒಂದು ಒಳ್ಳೆಯ ರೀತಿ ವಿಶ್ ಮಾಡ್ತಾರಲ್ಲ, ನನಗೊಂದು ಒಳ್ಳೆಯ ವಿಡಿಯೋ ಶೇರ್ ಮಾಡಿದ್ರಿ, ಅದ್ರ ಅದರಿಂದ ನಾನು ಸಾಲದ ಸುಳಿಯಿಂದ ಹೊರಗೆ ಬಂದೆ, ಖರ್ಚೆ ಮಾ ನೋಡಿ ಖರ್ಚೆ ಮಾಡ್ಕೊಳ್ಳಿಲ್ಲ, ಒಂದು ಹತ್ತು ರೂಪಾಯಿ ಖರ್ಚು ಮಾಡ್ಕೊಂಡಿದ್ರಿಂದ ಸಾಲದಿಂದ ಹೊರಗಡೆ ಬಂದ್ ಬಂದ್ವಿ ಅಂತ ಹೇಳಿ ನಿಮಗೂ ಅವರು ಶುಭ ಕೋರ್ತಾರಲ್ಲ, ಆ ಪುಣ್ಯದ ಫಲದಲ್ಲಿ ನೀವು ಭಾಗಿಯಾಗಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಜೀತ್ ಮೀಡಿಯಾ ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಅದ್ಭುತವಾದಂತಹ ಅಡುಗೆ ಚಾನಲ್ ಅನ್ನು ಆರಂಭ ಮಾಡಿದ್ದೀವಿ. ಆ ಲಿಂಕ್ ಎಲ್ಲಿ ಸಿಗುತ್ತೆ ಗುರುಗಳೇ ಅಂತ ಕೇಳ್ತೀರಾ? ಜೀತ್ ಮೀಡಿಯಾ ವಾಹಿನಿಯ ಒಳಗಡೆ ಬಂದ್ರೆ ಅಲ್ಲಿ ಚಾನಲ್ ಲಿಂಕ್ ಸಿಗುತ್ತೆ. ಆ ಚಾನಲ್ ಲಿಂಕ್ ಅಲ್ಲಿ ಸ್ಮಿತಾಸ್ ಕಿಚನ್ ಯೂಟ್ಯೂಬ್ ಚಾನಲ್ ವಾಹಿನಿಯ ಲಿಂಕ್ ಇದೆ. ಅದನ್ನು ಒತ್ತಿದ್ರೆ ಅವರು ಅದ್ಭುತವಾಗಿ ಅಡುಗೆ ಮಾಡ್ತಾರೆ. ಯಾವುದೇ ರೀತಿಯ ಅಜಿನೋಮೋಟೋ ಆಗಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ ಯಾವುದನ್ನು ಬಳಸೋದಿಲ್ಲ. ಶುಚಿಯಾಗಿ ರುಚಿಯಾಗಿ ದೇಸಿ ಸಾಂಪ್ರದಾಯಿಕ ಶೈಲಿಯಲ್ಲಿ ಅಡುಗೆ ಮಾಡ್ತಾರೆ. ಆ ಕಾರ್ಯಕ್ರಮವನ್ನು ಒಮ್ಮೆ ಇನ್ನು ನೋಡ್ಲೇಬೇಕು, ಆ ರುಚಿಯನ್ನು ನೀವು ಸವಿಲೇಬೇಕು. ಸವಿದ ನಂತರ ವೀಕ್ಷಕರಿಗೆ, ಇತರರಿಗೂ ಕೂಡ, ನಿಮ್ಮ ಸ್ನೇಹಿತರಿಗೂ ಲಿಂಕ್ ಶೇರ್ ಮಾಡಿ ಆ ತಂಡವನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನೋಡಿ, ಮನೆಯಲ್ಲೇ ಸಿಗ ಸರಳವಾಗಿ ಸುಲಭವಾಗಿ ಸಿಗುವಂತಹ ಮನೆಯಲ್ಲೇ ಸರಳವಾಗಿ ಸುಲಭವಾಗಿ ಸಿಗುವಂತಹ ಇಂತಹ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಕಷ್ಟಗಳಿಂದ ಹೇಗೆ ಹೊರಗೆ ಬರಬೇಕು ಅಂತ ಹೇಳಿ ಪ್ರತಿದಿನ ಸಂಜೆ ನಿಮ್ಮ ನೆಚ್ಚಿನ jeeth media network ವಾಹಿನಿ ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.